ಈಗ ಅಂಶು ಅಂತ ಬಂದಾಗ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಎಷ್ಟು ದಿನ ಶೂಟಿಂಗ್ ಆಯಿತು, ಇದ್ರ ಬಗ್ಗೆ ಹೇಳೋದಾದ್ರೆ?
ಅಂಶು ಒಂಥರ
ಹ್ಮ್
ಅಂಶು ಬಗ್ಗೆ ಹೇಳಕ್ಕೆ ಹೋದರೆ
ನನಗೆ ತಲೆ ಹುಳ ಬಿಟ್ಬಿಟ್ಟಿದ್ರೆ, ನಾನು ಉಪೇಂದ್ರ ಸರ್ ಸಿನಿಮಾಗಳಿಗೆ ಅವ್ರಿಗೆ ಯಾವತ್ತೂ ಕೇಳೋದೆ, ಸರ್ ನಮ್ಮ ತಲೆ ಹುಳ ಬಿಟ್ಬಿಡ್ತೀರಿ ಸರ್ ಅಂತ. ಹಂಗೆ ಇವಾಗ ನಂಗೂ ಹಂಗೆ ಆಗೋಗಿದೆ, ಹುಳ ಬಿಟ್ಬಿಟ್ಟಿದ್ದೀರಾ ಅಂಶು ಅಂತ ಬಂದಾಗ ಇದು ಹೆಂಗಪ್ಪ ಅಂತ ಯೋಚನೆ ಮಾಡೋ ಥರ ಆಗೋಗಿದೆ.
ಆ್ಯಕ್ಚುಲಿ ಶೂಟ್ ಮಾಡೋಕ್ಕೆ ತುಂಬ ಈಸಿ ಅನ್ನಿಸ್ತು.
ಹ್ಮ್
ಸಾಂಗ್ ಶೂಟಿಗೆ ಅಷ್ಟೇ ನಾವು ಮಂಗಳೂರು ಮತ್ತು ಶಿವಮೊಗ್ಗ ಸೈಡ್ ಹೋದ್ವಿ,
ಹ್ಮ್
ಆ್ಯಂಡ್ ಕೆಲವು ಸೀನ್ಸಿಗೆ ಹೋದ್ವಿ. ಬಟ್ ಆಲ್ಮೋಸ್ಟ್ ಎಲ್ಲ ಬ್ಯಾ ಬ್ಯಾಂಗ್ಳೂರಲ್ಲೇ ಆಗಿದ್ದು ಚಿತ್ರೀಕರಣ.
ಹ್ಮ್ ಹ್ಮ್
ಹಾಗೆ ಬ್ಯಾಂಗ್ಳೂರಲ್ಲಿ ಒಂದು ಲೊಕೇಶನ್ ಆದರೆ ಇನ್ನೊಂದು ಲೊಕೇಶನ್ ಕಾರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹ್ಮ್
ಏಕೆಂದರೆ ಆಲ್ಮೋಸ್ಟ್ ಮೂವಿ ಕಾರಲ್ಲೇ ಆಗುವಂಥದ್ದು.
ಹ್ಮ್
ಸೊ ಇನ್ನೊಂದು location car.
Hundred percent bore ಅಂತೂ ಆಗಲ್ಲ ಜನರಿಗೆ, something special ಏನೋ ಇದೆ.
The ದೇವರಣೆಗೂ ಬೋರ್ ಆಗಲ್ಲ.
ಹ್ಮ್
ಅಂದರೆ ಎಲ್ಲೂ ನಿಮಗೆ ಬೋರ್ ಆಗೋ ಒಂದು ಸಿಚುವೇಶನ್ ಬರೋದೇ ಇಲ್ಲ. ಯಾಕಂದರೆ ನೀವು ಕ್ಯಾಲ್ಕುಲೇಟ್ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀರ.
ಹ್ಮ್
ಅದೇನಾಯಿತು, ಅದೇನಾಗಿತ್ತು, ಇದೇನಾಗಿತ್ತು ಅನ್ನೋ ಥರದಲ್ಲೇ ಓಡ್ತಾ ಇರುತ್ತೆ. ಸೊ ಬೋರ್ ಅಂತ ಎಲ್ಲೂ ಆಗೋದಿಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಆಗೋದಿಲ್ಲ. ಓಕೆ.
ಯಾಕಂದ್ರೆ ನಾನೇ ಆ್ಯಕ್ಟ್ ಮಾಡುವಾಗ ನನಗೆ ಓಕೆ ಇದು ಹಾಗಾಗಿತ್ತಾ ಸರ್, ಇದು ಯಾವಾಗಾಗಿತ್ತು, ಈಗೇನು ಆಗ್ತಿದೆ ಆ್ಯಕ್ಚುಲಿ ಅನ್ನೋ ಥರನೇ ನನಗೆ ನನಗೆ ಶೂಟ್ ಮಾಡುವಾಗ ನಾನು ಪ್ರತಿ ಸತಿಗೂ ಅದೇ ಥರ ಫೀಲ್ ಆಗ್ತಾಯಿತ್ತು.
ಹಾಂ ಹಾಂ ಹ್ಞೂ
ಸೊ ಹಂಡ್ರೆಡ್ ಪರ್ಸೆಂಟ್ ಬೋರ್ ಆಗೋದಿಲ್ಲ.
ಸೂಪರ್. ಸೋಷಿಯಲ್ ಮೀಡಿಯಾದಲ್ಲಿ ನಾನು ನಿಮ್ಮ ಅಮ್ಮ ಮತ್ತು ನಿಮ್ಮ ಫೋಟೋನೆಲ್ಲ ಅಬ್ಸರ್ವ್ ಮಾಡ್ತಿರ್ತೀನಿ. ಆ್ಯಂಡ್ ತುಂಬ ಜನ ಅದನ್ನು ಇದು ಟ್ರೋಲ್ ಕೂಡ ಮಾಡಿದ್ರು. ಮೀನ್ಸ್ ಅಮ್ಮ ಯಾರೋ ಮಗಳು ಯಾರೋ ಅಂತ ಗೊತ್ತಾಗಲ್ಲ, ಇಬ್ಬರು ಕೂಡ ಫ್ರೆಂಡ್ಸ್ ಥರ ಇದ್ದಾರೆ ಅಂತ ಹೇಳಿ ನೀವು ಕೂಡ ಗಮನಿಸಿರ್ತೀರಾ ಅಂತ ಅನ್ಕೋತೀನಿ.
ಹೌದು.
ಹೆಂಗಿದು ಸಂತೂರ್ ಥರ, ಸಂತೂರ್ ಮಮ್ಮಿ ಥರ ಅಮ್ಮ ಅಮ್ಮ ಇರೋದು ಅಂತ ಹೇಳಿ, ನಿಮ್ಗೆ ಎಷ್ಟು ಏಜ್ ಅಂತ ಕೇಳಬಹುದಾ ಅಂತ ಹೇಳಿ. ನನಗಂತೂ ಒಂದು ಹನ್ನೆರಡು ಹದಿಮೂರು ವಯಸ್ಸು ಥರ ಕಾಣ್ತಾ ಇದ್ದೀರಾ.
ನಾನಾ ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬೇಕು.
ಹಾಂ, ನೀವೇ ನಿಜ ಸ್ಕೂಲ್ ಹುಡುಗಿ ಕಂಡಂಗೆ ಕಾಣ್ತಾ ಇದ್ದೀರಾ. ಸುಳ್ಳು ಏ ರಿಯಲಿ ನಿಶಾ, ರಿಯಲಿ ಒಂದು ಸ್ಕೂಲ್ ಒಂದು ಹನ್ನೆರಡು ವರ್ಷ ಹದಿಮೂರು ವರ್ಷ ಸ್ಕೂಲ್ಗೆ ಹೋಗ್ತಿರ್ಬೋದೇನೋ ಅಂತ ಅನ್ಸುತ್ತೆ.
ಈ ಥರ ಸುಳ್ಳು ಹೇಳ್ತಾರಾ? ಬಟ್ ಈ ಕಾಂಪ್ಲಿಮೆಂಟ್ ಕಾಮನ್ನಾಗಿ ಎಲ್ಲ ಕಡೆ ಸಿಗತ್ತೆ.
ಮತ್ತೆ
ಅಂದರೆ ನನಗಲ್ಲ, ನಂಗೆ ನಮ್ಮ ಅಮ್ಮಂಗೆ.
ಅಮ್ಮನ್ಗ ನಿಮ್ ಹ್ಮ್
ನನಗೆ ಕಾಂಪ್ಲಿಮೆಂಟ್ ಮಾಡೋರೆಲ್ಲ ತುಂಬ ಕಮ್ಮಿ, ಬಟ್ ನಮ್ಮ ಅಮ್ಮಂಗೆ ಜಾಸ್ತಿ ಕಾಂಪ್ಲಿಮೆಂಟ್ಸ್ ಹೋಗುತ್ತೆ.
ಓ ಹಾಂ
ಕೆಲವು ಸತಿ ಜಲಸ್ ಆಗುತ್ತೆ, ಬಟ್ that's okay. ಕೆಲವು ಸತಿ ಖುಷಿ ಆಗುತ್ತೆ.
ಓಕೆ.
ಅದೇ ಕೆಲವರಂತೂ ನಿಮ್ಮ ಅಮ್ಮಂಗೆ ಏನೋ ಅಕ್ಕ ಥರ ಇದ್ದೀರಾ ಅಂದ್ಬಿಡ್ತಾರೆ.
ಹ್ಮ್
ಅದೇ ಅದೇ ಹೆವಿ ಬೇಜಾರಾಗುವಂಥ ವಿಚಾರ. But that's but still okay, ನನಗೆ ನಂಗೆ ಖುಷಿನೇ ಆಗುತ್ತೆ ಅಮ್ಮನ ಪ್ರೇಸ್ ಮಾಡುವಾಗ.
ಹಾಂ ಹ್ಮ್
ಅದೇ ಕಾಮನ್ ಸಂತೂರ್ ಮಮ್ಮಿ ಮಮ್ಮಿ ಅಂತ ಕರೀತಾರೆ.
ಓಕೆ. ಏನು ಸೀಕ್ರೆಟ್ ಹಾಗಾದ್ರೆ ಅಮ್ಮಂದು ಬ್ಯೂಟಿದು ಅಂತ ಹೇಳಿ ನಿಮ್ಗೆ ಗೊತ್ತಾಗಲ್ವ ಅಮ್ಮ ಏನಾದ್ರು ಬ್ಯೂಟಿ ಸೀಕ್ರೆಟ್ ಅಪ್ಪ ಇರೋದೇ ಹಾಗೇನಾ ಅಂತ ಹೇಳಿ?
ನಂಗೆ ಗೊತ್ತಿಲ್ಲಪ್ಪ.
ನೀವು ಅಪ್ಪನ ಹತ್ರ ಕೇಳ್ಬೇಕೇನ ಹಂಗಂದ್ರೆ ಅಲ್ವಾ? ಅಷ್ಟು ಚೆನ್ನಾಗಿ ನೋಡ್ಕೊಂಡಿದಾರೆ ಅನ್ಸುತ್ತೆ ಹಂಗಾರೆ.
ನಾನು ಹೇಳೋದು ನಮ್ಮ ಮನೆ ನಾನೇ, ನಾನು ದೇವ್ರಿದ್ದಂಗೆ, ನಾನು ದೇವರು. ಸೊ ನಾನು ನನ್ನಿಂದ ಚೆನ್ನಾಗಿದ್ದೀರಾ ನೀವೆಲ್ಲ ಇನ್ನೂ ಲೈಕ್ ಆ ಥರ ನಾನು ನಮ್ಮ ಮನೇಲಿ ಹೇಳ್ತಾ ಇರ್ತೀನಿ.
ಹ್ಮ್
ಗೊತ್ತಿಲ್ಲ ನನಗೆ, ಬಟ್ ಅದೆಲ್ಲ ರೀಸನು ಮೇ ಬಿ ಅವರ ಹೆಲ್ದಿ ಲೈಫ್ ಅನಿಸುತ್ತೆ.
ಓಕೆ. ಹ್ಮ್ ಸೂಪರ್.
ಸೊ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.